ಹಾಯ್ ಸ್ನೇಹಿತರೆ, ಇದು Namma Infotech Kannada channel. ಸ್ನೇಹಿತರೆ, ಅನ್ನಭಾಗ್ಯ ಸ್ಕೀಮ್ನ ಅಕ್ಕಿ ಹಣ ಏನಿತ್ತು ಅದು ಸುಮಾರು ದಿನದಿಂದ ಬರ್ತಾ ಇರಲಿಲ್ಲ, ಆದರೆ ಈಗ ಬಂದಿದೆ. ಅದನ್ನು ಲೈವ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ. ನೀವಿನ್ನು Namma Infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ನು ಪ್ರೆಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಅಕ್ಟೋಬರ್ 4ನೇ ತಾರೀಕಂದು ಸುಮಾರು ಜನರಿಗೆ ಈ ಒಂದು ಅನ್ನಭಾಗ್ಯ ಸ್ಕೀಮ್ನ ಅಕ್ಕಿ ಹಣ ಏನಿದೆ ಅದು ಕ್ರೆಡಿಟ್ ಆಗಿದೆ. ನೀವು ಬೇಕಾದರೆ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು, ನಿಮ್ಮ ಸ್ಟೇಟ್ಮೆಂಟ್ನ ತಗೋಬೋದು, ಅಥವಾ DBT ಮುಖಾಂತರ ಕೂಡ ನೀವು ತಗೋಬೋದು. ಪ್ಲೇಸ್ಟೋರ್ನಲ್ಲಿ DBT Karnataka ಅಂತ ಒಂದು ಅಪ್ಲಿಕೇಶನ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಕೊಟ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾವುದೇ ಒಂದು ಸರ್ಕಾರದಿಂದ DBT ಮುಖಾಂತರ ಬರುವಂತಹ ಎಲ್ಲ ಒಂದು ಅಮೌಂಟನ್ನು ಕೂಡ ನೀವು ಅದರಲ್ಲಿ ಚೆಕ್ ಮಾಡ್ಕೋಬೋದು. PM Kisan ಹಣವಾಗಲಿ ಅಥವಾ ಗೃಹಲಕ್ಷ್ಮಿ, ಅನ್ನಭಾಗ್ಯ ಸ್ಕೀಮ್ದು ಪೆನ್ಷನ್ ಅಮೌಂಟ್, ಇದು ಯಾವುದೇ ಹಣ ಬಂದರೂ ಕೂಡ DBT Karnataka ಅಂತ ಒಂದು ಅಪ್ಲಿಕೇಶನ್ ಇದೆ, ಆ ಅಪ್ಲಿಕೇಶನ್ ಮುಖಾಂತರ ನೀವು ತಿಳ್ಕೊಬೋದು. ಈಗಲೇ ನೀವು ಹತ್ರದಲ್ಲಿರುವಂತಹ ಯಾವುದೇ ಒಂದು ಬಯೋಮೆಟ್ರಿಕ್ ಸೆಂಟ್ರಿಗಾಗಲಿ ಅಥವಾ ಬ್ಯಾಂಕ್ಗಾಗಲಿ ಹೋಗಿ ನಿಮ್ಮ ಅಮೌಂಟ್ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಕೆಲವೊಂದು ಕಡೆ ಬಂದುಬಿಟ್ಟು ಬಯೋಮೆಟ್ರಿಕಲ್ಲಿ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಬ್ಯಾಂಕನ್ನೇ ನೀವು ವಿಸಿಟ್ ಮಾಡಿ, ಅದೇ ನಿಮಗೆ ಬೆಸ್ಟ್ ಆಗಿರುತ್ತೆ. ಓಕೆ, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ ಒಂದು ಟೆಲಿಗ್ರಾಮ್ ಪೇಜ್ನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾವುದೇ ಒಂದು ಅಪ್ಡೇಟ್ ಇದ್ದರೂ ಕೂಡ ಟೆಲಿಗ್ರಾಮ್ ಪೇಜ್ನಲ್ಲಿ ಕೂಡ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಟೆಲಿಗ್ರಾಮ್ ಲಿಂಕನ್ನು ಕೂಡ ನೀವು ಕ್ಲಿಕ್ ಮಾಡಿ, ಅದರಲ್ಲಿ ಜಾಯ್ನ್ ಆಗಿ. Thank you.